ಯಾರ ಮೇಲೆ?
SIT ಅವ್ರ ಮೇಲೆ.
SIT ಅವ್ರ ಮೇಲೆ ಏನು SIT ಅವ್ರ ಮೇಲೆ ಏನು ಒತ್ತಡ ಆಗಲ್ಲ. SIT ಅವರು ಆ ಸಂಸ್ಥೆ ಇರೋದೇ ತನಿಖೆ ಮಾಡೋದಕ್ಕೆ, ಅದೊಂದು ತನಿಖಾ ಸಂಸ್ಥೆ. ತನಿಖೆ ಮಾಡೋದಕ್ಕೇ ಅಲ್ಲಿರುವಂಥದ್ದು ಅಧಿಕಾರಿಗಳು, ಸಮರ್ಥವಾದಂಥ ಅಧಿಕಾರಿಗಳಿದ್ದಾರೆ. ಆ SIT ಇದರಲ್ಲಿ ಯಾವುದೇ ಕಾರಣಕ್ಕೂ ಅವ್ರು ಒತ್ತಡಕ್ಕೆ ಒಳಪಡಲ್ಲ. ಸಮಾಧಾನವಾಗಿ ತಪ್ಪು ಯಾವುದು ಸರಿ ಯಾವುದು ಅಂತ ಅನ್ನೋ ವ್ಯವಧಾನವನ್ನು ಇಟ್ಕೊಂಡಿರುವಂಥ ಅಧಿಕಾರಿಗಳು ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡಿಸುವಂಥ ಕೆಲಸನ SIT ಅಧಿಕಾರಿಗಳು 100ಕ್ಕೆ 100 ಮಾಡ್ತಾರೆ.
ಸರ್, ಈಗ ಸ್ಟಾರ್ಟಿಂಗ್ ಅಲ್ಲಿ bjp ಅವರು ಏನು ಮಾತಾಡ್ಲಿಲ್ಲ ಸರ್. SIT ರಚನೆ ಆದಾಗ ಸ್ವಾಗತ ಮಾಡಿದ್ರು. ನಂತರದ ದಿನಗಳಲ್ಲಿ
SITಯನ್ನು ರಚನೆ ಮಾಡಿ ಅಂತ ಹೇಳಿದವರನ್ನೇ ಅವರು SITಯನ್ನು ರಚನೆ ಮಾಡಿ ಅದನ್ನು ಆ ವರದಿ ಏನು ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ತಲುಪ್ತೈತೆ, ಅದನ್ನು ನೋಡಿ ಅವರು ಗಾಬರಿ ಆದರು. ಇದರಲ್ಲಿ ಏನಾದ್ರೂ ಹುಡುಕ್ಬೇಕು ಅಂತಂದ್ಬಿಟ್ಟು SIT ಬೇಡ, ಈಗ NIA ಕೊಡಿ ಅಂತ ಅಂತಾರೆ.
NIA.
ಇವರು ದ್ವಂದ್ವ ನೀತಿ ಏನು ಇವ್ರದ್ದು ಉದ್ದೇಶ ಅದನ್ನು ನಾನು ಹೇಳೋಕ್ಕೋಗಲ್ಲ. ನೀವುಗಳು ಮಾಧ್ಯಮದವರು ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಬೇಕು. ದ್ವಂದ್ವದಲ್ಲಿ ಮಡಗಿಸಿ ಈ ರಾಜ್ಯದ ಜನರನ್ನು ಒಂದು ಧರ್ಮವನ್ನು ಎತ್ತಿಟ್ಟು, ಧರ್ಮವನ್ನು ಎತ್ಕಟ್ಟಿ.